ಮಿರ್ಜಾನ್ ತಂಡದ ಆಟಗಾರರಿಂದ ಪ್ರಥಮ ರೈಡ್ ಆಟಗಾರ ಪ್ರಜ್ವಲ್ ಆರಂಭದ ದಾಳಿಯನ್ನು ತೆಗೆದುಕೊಂಡು ಉತ್ತಮವಾದ ಬೋನಸ್ ಪಡೆಯುವ ಯತ್ನದಲ್ಲಿ ವಿಫಲರಾಗಿದ್ದಾರೆ. ಉತ್ತಮವಾದ ಒಂದು ರೈಡಿಂಗ್ ಜೂನಿಯರ್ ಆಟಗಾರ ಪ್ರಜ್ವಲ್ ಇವರಿಂದ ದೇವಿ ತಂಡದ ಕಣದಲ್ಲಿ ಪ್ರಥಮ ರೈಡ್ ಅನ್ನ ಎಂಟಿ ಆಗಿ ಪಡೆದು ವಾಪಸ್ ಹೋಗ್ತಾ ಇದ್ದಾರೆ. ಶೂನ್ಯ ಅಂಕ ಶೂನ್ಯ ಶೂನ್ಯದಲ್ಲಿ ಆಟ ಆರಂಭ. ಶ್ರೀರಾಮ್ ಟ್ವೆಂಟಿ ತ್ರೀ ಜೆರ್ಸಿ ತಂಡ ಶ್ರೀರಾಮ ಬಲಪಾದವನ್ನು ಮುಂದ್ಗಡೆ ಇಟ್ಟು ಕಾರ್ನರ್ನಲ್ಲಿ ತಮ್ಮ ಪಾದವನ್ನ ಮುಂದೆ ಉತ್ತಮವಾದ ಒಂದು ಹಿಡಿತ. ಸಾಮೂಹಿಕ ಸಫಲತೆ ಒಂದು ಅಂಕ ಮಿರ್ಜಾನ್ ತಂಡಕ್ಕೆ. ಉತ್ತಮವಾದ ಒಂದು ಡ್ಯಾಶಿಂಗ್. ಒಂದು ಜೀರೋ ಆಟ. ಪ್ರಥಮ ಸಫಲತೆಯಲ್ಲಿ ಮಿರ್ಜಾನ್ ತಂಡ ಒಂದು ಜೀರೋ. ಒಂದೊಂದು ಭರ್ಜರಿ ಆಟದ ಪ್ರದರ್ಶನ ಮಿರ್ಜಾನ್ ತಂಡದ ಆಟಗಾರರಿಂದ. ಭರ್ಜರಿ ಆಟದ ಶೈಲಿ ಲೆಫ್ಟ್ ಅಂಕ ಎರಡು ಜೀರೋ. ಸತತ ಎರಡು ಅಂಕ ಪಡೆದ ಮಿರ್ಜಾನ್ ತಂಡ. ರೆಫ್ರಿ ದಿವಾಕರ್ ನಾಯ್ಕ್ ಹಾಗೂ ರಘುವೀರ್ ನಾಯ್ಕ್ ರವರ ಮುಂದೆ ಉತ್ತಮವಾದ ಒಂದು ವಂಚಿಸಿದ ದಾಳಿ, ಉತ್ತಮವಾದ ಒಂದು ರೈಡಿಂಗ್. ಅಂಪೈರ್ ಪಾಯಿಂಟ್ ಮೂರು ಅಂಕ, ಮೂರು ಅಂಕ ದೀವಿಗಿ ತಂಡಕ್ಕೆ. ಒಮ್ಮೆಲೆ ಮೂರು ಅಂಕ. ಸೂಪರ್ ರೈಡ್ ದೀವಿಗಿ ತಂಡದ ಹದಿನೆಂಟನೇ ಜೆರ್ಸಿ ನಂಬರ್ ತೊಟ್ಟ ಆಟಗಾರ. ಉತ್ತಮವಾದ ಹಿಡಿತ, ಉತ್ತಮವಾದ ಬೋರ್ಡ್ ಲೈನ್ ಒಳಗಡೆ ಉತ್ತಮವಾದ ಒಂದು ಹಿಡಿತ. ಒಂದು ವೇಳೆ ಹೆಚ್ಚಿನ ಆಟಗಾರರು ಆಟಗಾರರಲ್ಲ, ಯಾವುದೇ ಒಂದು ಪ್ರೇಕ್ಷಕರಿದ್ದಲ್ಲಿ ಆ ತಂಡವನ್ನ ಆ ತಂಡದ ಒಂದು ಪಾಯಿಂಟ್ ಕಟ್ ಮಾಡಲಾಗುವುದು. ಒಂದು ಅಂಕ ಉತ್ತರದ ದಾಳಿಗಾರರಿಂದ ಒಂದು ಅಂಕ. ಐದು ಎರಡರಲ್ಲಿ ಆಟ. ಪುನಃ ಮಿರ್ಜಾನ್ ತಂಡದ ಸಾಯಿವರಿಂದ ಒಂದು ಭರ್ಜರಿಯ ರೈಡಿಂಗ್, ಯಾವುದೇ ಅಂಕ ಇಲ್ಲ. ಪುನಃ ದೀವಿಗಿ ತಂಡದ ಒಂದು ಸಫಲ ರೈಡರ್ ಶ್ರೀರಾಮ್ ಶ್ರೀರಾಮಲ್ಲ ಹದಿನೆಂಟು ಜೆರ್ಸಿ ನಂಬರ್ ತೊಟ್ಟ ಆಟಗಾರರಿಂದ ಕಾರ್ನರ್ನಲ್ಲಿ ರೈಟ್ ಕಾರ್ನರ್ ಸ್ಟ್ರೇಟ್ ಕಿಕ್, ಉತ್ತಮವಾದ ರೈಡಿಂಗ್. ಬಲಪಾದವನ್ನು ಬಲವಾಗಿ ಫುಟ್ ವರ್ಕ್ ಮಾಡ್ತಾ ಪುನಃ
ಒಂದೊಂದು ತಂಡದ ನಾಯಕರ ಒಂದು ಗಮನಕ್ಕೆ ತಮ್ಮ ಒಂದು ನೋಂದಣಿ ಫೀಯನ್ನು ನೀಡಿ ತಮ್ಮ ತಂಡವನ್ನ ನೋಂದಾಯಿಸಿಕೊಳ್ಬೇಕು. ಒಂದೊಂದು ತಂಡದ ನಾಯಕರು ಕೂಡಲೇ ತಮ್ಮ ತಂಡದ ನೋಂದಣಿ ಫೀಯನ್ನು ನೀಡಬೇಕು.
ಶ್ರೀಗಂಗಾ ಎರಡು ಐದರಲ್ಲಿ ಆಟ. ಆರಂಭದಲ್ಲಿ ಮುನ್ನಡೆಯಲ್ಲಿದೆ ಶ್ರೀಗಂಗಾ ತಂಡವನ್ನು. ಇದೀಗ ಏಕೋ ಹಿನ್ನಡೆಯಲ್ಲಿದೆ. ಮೂರು ಅಂಕಗಳ ಮುನ್ನಡೆಯಲ್ಲಿ ಜೀವಿಗೆ ತಂಡ. ಐದು ಎರಡರಲ್ಲಿ ಆಟ ಮುಂದುವರಿಕೆ. ಉತ್ತಮವಾದ ಒಂದು ಹಿಡಿತ, ಸೂಪರ್ ಟ್ಯಾಕಲ್ ಆಗುವುದಲ್ಲ ಲಕ್ಷಣ. ಅದ್ಭುತವಾದ ಆಟ ಪ್ರದರ್ಶನ, ಅದ್ಭುತವಾದ ಆಟದ ಪ್ರದರ್ಶನ ಕಂಡು ಬರ್ತಾ ಇದೆ. ವಿಶ್ ಅದ್ಭುತ ಒಂದು ಕ್ವಾಂಟಿಟಿ ಕ್ವಾಲಿಟಿ ಆಟದ ಪ್ರದರ್ಶನ. ಅದ್ಭುತ ಅದ್ಭುತ ಅತ್ಯದ್ಭುತ ಆಟದ ಪ್ರದರ್ಶನ ಮಿರ್ಜಾನ್ ತಂಡದ ಆಟಗಾರರಿಂದ. ಸೂಪರ್ ಟ್ಯಾಕಲ್ ನಾಲ್ಕು ಐದು, ಶಿವಗಂಗಾ ನಾಲ್ಕು, ದಿವಗಿ ಐದು. ನಿರ್ಣಾಯಕ ದಿವಾಕರ್ ಅವರಿಂದ ಆಟದ ಆರಂಭ ಸೂಚನೆ.
ಜೈ ಗಣೇಶ್ ತಂಡದ ನಾಯಕ ತಮ್ಮ ನೋಂದಣಿ ಫೀಯನ್ನು ನೀಡಬೇಕು.
ಪ್ರಸನ್ನ, ಶಿವಗಂಗಾ ಮಿರ್ಜಾನ್ ಪ್ರಸನ್ನ ಅದ್ಭುತವಾದ ಒಂದು ಚೈನ್ ಬ್ಲಾಕ್, ಚೈನ್ ಬ್ಲಾಕ್.
ಜೈ ಗಣೇಶ್ ಬಳಕೂರು, ಜೈ ಗಣೇಶ ಬಳಕೂರು ತಂಡದ ನಾಯಕ ತಮ್ಮ ನೋಂದಣಿ ಫೀಯನ್ನು ನೀಡಬೇಕು.
ದಿವಗಿ ತಂಡಕ್ಕೆ ಇನ್ನೊಂದು ಸಫಲತೆ.
ಹಾಗೆ ಶ್ರೀಗಂಗಾ ಮಿರ್ಜಾನ್ ಈ ತಂಡದ ನಾಯಕ ಸಹ ತಮ್ಮ ನೋಂದಣಿ ಫೀಯನ್ನು ನೀಡಬೇಕು.
ಆರು, ಬಜರಂಗಿ ಆರು, ಮಿರ್ಜಾನ್ ಒಂದು.
ಹಾಗೆ
ಉತ್ತಮವಾದ ಒಂದು ರೈಡಿಂಗ್, ಉತ್ತಮವಾದ ಒಂದು ಡಿಫೆನ್ಸ್.
ಹಾಗೆ
ಇನ್ನೊಂದು ಅಂಕ ದಿವಗಿ ತಂಡಕ್ಕೆ.
ಹಾಗೆ ಪದ್ಮಾವತಿ ಅಮ್ಮ ಕಲಾ ಬಳಗ ಇವರು ಸಹ ತಮ್ಮ ತಂಡದ ನೋಂದಣಿ ಫೀಯನ್ನು ನೀಡಬೇಕು. ಹಾಗೆ ವನದುರ್ಗ ತಂಡ
ಬೋನಸ್ ಪಡೆಯುವ ಯತ್ನದಲ್ಲಿ ಮಿರ್ಜಾನ್ ತಂಡದ ಆಟಗಾರ
ಹಾಗೂ ತಾರಿಬೀರಪ್ಪ ಉಪ್ಪಿನಪಟ್ಟಣ
ಬೋನಸ್ ಪಡೆಯುವ ಒಂದು ಉತ್ಸಾಹದಲ್ಲಿ ಉತ್ತಮವಾದ ಒಂದು ಹಿಡಿತ ಕಾರ್ನರ್ ನಲ್ಲಿ, ಲೆಫ್ಟ್ ಕಾರ್ನರ್ ಅಲ್ಲಿ, ಲೆಫ್ಟ್ ಕಾರ್ನರ್ ದಿವ್ಗಿ ತಂಡದ ಆಟಗಾರರಿಂದ ಅದ್ಭುತವಾದ ಒಂದು ಹಿಡಿತ ಪ್ರದರ್ಶನ.
ಕೂಡಲೇ ಈ ಎಲ್ಲ ತಂಡದ ನಾಯಕರು ನೋಂದಣಿ ಫೀಯನ್ನು ನೀಡದಿರುವಂತಹ ಎಲ್ಲ ತಂಡದ ನಾಯಕರು ಕೂಡಲೇ ತಮ್ಮ ತಂಡದ ನೋಂದಣಿ ಫೀಯನ್ನ ನೀಡ. ಶ್ರೀಗಂಗಾ ಮಿರ್ಜಾನ್, ವನದುರ್ಗ ಹಾಗೂ ತಾರಿಬೀರಪ್ಪ ಉಪ್ಪಿನಪಟ್ಟಣ ಈ ಎಲ್ಲ ತಂಡದ ನಾಯಕರು ಕೂಡಲೇ ನೋಂದಣಿ ಫೀಯನ್ನ ನೀಡಬೇಕು. ಇಲ್ಲವಾದಲ್ಲಿ ತಮ್ಮ ತಂಡವನ್ನ ಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ದಯವಿಟ್ಟು ಆಗಮಿಸಿರುವಂತಹ ಎಲ್ಲ
ದಯವಿಟ್ಟು ಆಟಗಾರರು ಸ್ವಲ್ಪ ರಕ್ಷಣಾತ್ಮಕ ಶೈಲಿ ಆಡಬೇಕು. ಸ್ವಲ್ಪ ಇದರಲ್ಲಿ ಆಟ ಇದೀಗ ಪುನಃ ಆಟದ ರೆಫ್ರಿ ನಿರ್ಣಾಯಕರ ಅನುಮತಿಯ ಮೂಲಕ ಆಟ ಆರಂಭ. ಚೀರಮೂರು ಜೆರ್ಸಿ ದೊಡ್ಡ ಆಟಗಾರ ದಿವ್ಯ ತಂಡದ ಆಟಗಾರ ಮಿರ್ಜಾನ್ ತಂಡದ ಅಂಕಣದಲ್ಲಿ ಕಾರ್ನರ್ನಲ್ಲಿ ಪುನಃ ಮಿರ್ಜಾನ್ ತಂಡದ ದಾಳಿಗರಿಂದ ದಾಳಿಕಾರನಿಂದ ದಿವ್ಯ ತಂಡದ ಅಂಕಣದಲ್ಲಿ ಟಚ್ ಪಾಯಿಂಟ್ ಅನ್ನ ಟಚ್ ಲೈನ್ ಅನ್ನ ಟಚ್ ಮಾಡಿದ್ದಾರೆ. ಬೋನಸ್ ಪಡೆಯುವ ಯತ್ನದಲ್ಲಿ ಬಲಪಾದ ಉತ್ತಮವಾದ ಒಂದು ರೈಡ್ ಇಲ್ಲ, ಕೊನೆ ಗಳಿಗೆಯಲ್ಲಿ ಉತ್ತಮವಾದ ಒಂದು ಹಿಡಿತ ಚೈನ್ ಬ್ಲಾಕ್ ಸಿಸ್ಟಮ್ ಮೂಲಕ ಹಿಡಿದ ದಿವ್ಗಿ ತಂಡ ಅತ್ಯುತ್ತಮವಾದ ಒಂದು ಸಫಲತೆ ದಿವ್ಗಿ ತಂಡಕ್ಕೆ. ಹತ್ತು ಐದು.
ಪ್ರವೀಣ್ ಹೊಲೆಯಪ್ಪ ಎಲ್ಲೆದ್ರು ದಯವಿಟ್ಟು ನಮ್ಮ ಕ್ರೀಡಾಂಗಣದ ಒಳಗಡೆ ಬರಬೇಕು.
ಜೀರೋ ಫೈವ್ ಜೆರ್ಸಿ ದೊಡ್ಡ ಆಟಗಾರರಿಂದ ಸಮಯ ವ್ಯರ್ಥದ ಒಂದು ರೈಡಿಂಗ್, ಯಾವುದೇ ಅಂಕ ಪಡೆಯುವ ಒಂದು ಉತ್ಸಾಹ ಕಂಡು ಬರ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ ದೀವಿಗಿ ತಂಡ ಒಂದು ಅಂಕ ಗಳಿಕೆಯಲ್ಲಿ ಆರಂಭದಲ್ಲಿ ಮುನ್ನಡೆಯನ್ನ ಪಡೆದಿದೆ. ಸಮಯ ಪುನಃ ಪ್ರಜ್ವಲ್, ಮಿರ್ಜಾನ್ ತಂಡದ ಪ್ರಜ್ವಲ್ ದೀವಿಗಿ ತಂಡದ ಕಣದಲ್ಲಿ ಫಾರ್ವರ್ಡ್ ವಿಭಾಗದಲ್ಲಿ ಪಾಯಿಂಟ್ ಪಡೆಯುವ ಯತ್ನದಲ್ಲಿ ಕಾರ್ನರ್ ರೈಟ್ ಇನ್ ಸೆಂಟ್ರಲ್ ಪುನಃ ಪುನಃ ಇನ್ನೊಂದು ಅಂಕ. ಉತ್ತಮವಾದ ಒಂದು ರನ್ನಿಂಗ್ ಅಂಡ್ ಟಚ್ ಮೂಲಕ ಇನ್ನೊಂದು ಅಂಕ ಮಿರ್ಜಾನ್ ತಂಡಕ್ಕೆ. ಆರು ಹತ್ತು. ಬಹಳ ಚುರುಕಿನ ಪಾದಚಲನೆ ಮೂಲಕ ಒಂದು ಅಂಕ ಗಳಿಸಿಕೊಟ್ಟ ಪ್ರಜ್ವಲ್. ನಿಧಾನಗತಿಯಲ್ಲಿ ಚೇತರಿಕೆಯ ಹಂತ ತಲುಪಿದ ಮಿರ್ಜಾನ್ ತಂಡ. ಕೇವಲ ನಾಲ್ಕು ಅಂಕಗಳ ಹಿನ್ನಡೆಯಲ್ಲಿ ಮಿರ್ಜಾನ್ ತಂಡ. ಅದ್ಭುತವಾದ ಒಂದು ರೈಟ್ ಅಪ್ ಪಂದ್ಯದಲ್ಲಿ ಈ ಪಂದ್ಯವು ಭರ್ಜರಿ ಸಮಬಲದ ಹೋರಾಟದೊಂದಿಗೆ ಮುಕ್ತಾಯ ಕಂಡುಬಂದಿದೆ. ಕೇವಲ ಒಂದು ಸೂಪರ್ ರೈಡ್ ಅವಶ್ಯಕತೆ ಮಿರ್ಜಾನ್ ತಂಡಕ್ಕೆ. ಒಂದೇ ಒಂದು ಸೂಪರ್ ರೈಡ್ ಬಂದಲ್ಲಿ ಸಮ ಅಂಕಗಳ ಒಂದು ಪಟ್ಟಿಯಲ್ಲಿ ಸಫಲತೆಯ ಸಮಬಲವನ್ನು ಕಾಣಬಹುದು.
ಇಲ್ಲ ಇಲ್ಲ ಸರ್, ಬೇಡ. ಇಲ್ಲ ಸರ್, ಬೇಡ.
ಪುನಃ ಮಿರ್ಜಾನ್ ತಂಡದ ಪ್ರಜ್ವಲ್ ಇವರಿಂದ ಒಂದು ರೈಡಿಂಗ್. ಈಗಾಗಲೇ ಕಳೆದ ರೈಡಿಂಗ್ನಲ್ಲಿ ಒಂದು ಅತ್ಯುತ್ತಮವಾದ ಒಂದು ಅಂಕವನ್ನು ಪಡೆದಿದ್ರು. ಬಹಳ ಒಂದು ಉತ್ತಮವಾದ ಒಂದು ಸಫಲತೆಯ ಒಂದು ದಾಳಿಕಾರ ಮಿರ್ಜಾನ್ ತಂಡದ ಪರ ರೈಡರ್, ಉತ್ತಮವಾದ ರೈಡರ್ ಇಲ್ಲ, ಅತ್ಯಂತ ಉತ್ತಮವಾದ ಒಂದು ಡ್ಯಾಶ್ ಮಾಡಿದ್ದಾರೆ ದೀವಿಗಿ ತಂಡದ ವತಿಯಿಂದ. ತಂಡದ ಉದ್ದನೆಯ ಒಂದು ದಾಳಿಕಾರನಿಂದ ಮಿರ್ಜಾನ್ ತಂಡದಲ್ಲಿ ಅಂಕವನ್ನು ಪಡೆಯುವ ಡಿಸೈಡಿಂಗ್ ರೈಡ್ ಮಾಡುವಿಲ್ಲವೇ ಮಡಿ, do or die raid. Deevagi ತಂಡದ ಆಟಗಾರನಿಂದ ರೈಟ್ ಕಾರ್ನರ್ ನಲ್ಲಿ ಅಂಕ ಪಡೆಯುವ ಯತ್ನದಲ್ಲಿ ಪುನಃ ಸೆಂಟ್ರಿಕ್ ಪಾಯಿಂಟ್ ಅಂತ ಸೆಂಟರ್ ಪಾಯಿಂಟ್ ಅಂತ ಉತ್ತಮವಾದ ಒಂದು ಅಂಕ, ಒಂದು ಅಂಕ ಉತ್ತಮವಾದ ಒಂದು ಸಫಲತೆ ದಿವ್ಯ ತಂಡಕ್ಕೆ ಶಿವ ಇವರಿಗೆ ಬೋನಸ್ ಒಂದು ಅಂಕ, ಒನ್ ಪ್ಲಸ್ ಒನ್ ಅಷ್ಟು ಒಟ್ಟು ಎರಡು ಅಂಕ. ಕೊನೆ ಮೂರು ನಿಮಿಷದ ಆಟ ಬಾಕಿ. ಎರಡು ತಂಡದ ಆಟಗಾರರ ಗಮನಕ್ಕೆ. ಬಜರಂಗಿ ಹದಿಮೂರು, ಶಿವಗಂಗಾ ಆರು, ಶಿವಗಂಗಾ ಆರು. ಪುನಃ
ಮುಂದಿನ ಪಂದ್ಯ ಟಿ ಎಸ್ ಬಿ ಗೋಕರ್ಣ ಹಾಗೂ ಜೈ ಗಣೇಶ್ ಬಳಕೂರ್ ಎರಡು ತಂಡದ ನಾಯಕರು ತಮ್ಮ ಸಹ ಆಟಗಾರರೊಂದಿಗೆ ಪೂರ್ವ ತಯಾರಿಯಲ್ಲಿರಬೇಕು.
ಜೀರೋ ಮೂರು ಜೆರ್ಸಿ ತೊಟ್ಟ ಆತಿ ದಿವ್ಗಿ ತಂಡದ ಆತಿ ಮಿರ್ಜಾನ್ ತಂಡದ ಅಂಕಣದಲ್ಲಿ
ಈಗಾಗಲೇ ಆಗಮಿಸಿರುವ ತಂಡಗಳು T S B Gokarna, Jai Ganesh Balakur, Bajrangi friends, Gangamata Divgi, Sanyasi Balaga Tandrakuli, Sriganga Mirjan, Shivaganga Mirjan, Shri Padmavati Amma Mirjan, Shri Kshetra Idugunji, Padmavati Amma Kala Balaga.
ನಿಧಾನಗತಿಯಲ್ಲಿ riding ಅನ್ನು ಮಾಡ್ತಾ ಇದ್ದಾರೆ. Shivaganga ಆರು. Last two minute pending on match. ಕೊನೆಯ ಎರಡು ನಿಮಿಷದ ಆಟ ಬಾಕಿ. ಬೋನಸ್ ಒನ್ ಪಾಯಿಂಟ್ ಮಿರ್ಜಾನ್ ತಂಡಕ್ಕೆ. ಹದಿನೇಳು ಶಿವಗಂಗಾ ಏಳು, ಬಜರಂಗಿ ಹದಿಮೂರು. ಬಜರಂಗಿ ಹದಿಮೂರು. ನಿಧಾನಗತಿಯಲ್ಲಿ, ಯಾಕಂದ್ರೆ ಈಗಾಗಲೇ ಬೃಹತ್ ಮುನ್ನಡೆಯಲ್ಲಿರುವ ದಿವ್ಗಿ ತಂಡ, ಆರಂಭದಲ್ಲಿ ಮುನ್ನಡೆಯಲ್ಲಿದ್ದಂತಹ ಮಿರ್ಜಾನ್ ತಂಡವು ನಂತರದ ದಿವ್ಗಿ ತಂಡದ ಆಟಗಾರರ ಆಕ್ರಮಣಕಾರ ಆಕ್ರಮಣಕಾರಿ ಆಟದ ಒಂದು ಶೈಲಿಗೆ ಹೆದರಿ ಹಿನ್ನಡೆಯನ್ನು ಅನುಭವಿಸಿದ. ಪುನಃ ಮಿರ್ಜಾನ್ ತಂಡದ ದಾಂಡಿಗ ದಾಳಿಕಾರ ದಿಗ್ವಿ ತಂಡದ ಕಣದಲ್ಲಿ ಬೋನಸ್ ಪಡೆಯುವ ಇನ್ನೊಂದು ಅಂಕ, ಬೋನಸ್ ಮೂಲಕ ಒಂದು ಅಂಕ. ಎಂಟು ಹದಿಮೂರು, ಕೇವಲ ಐದು ನಿಮಿಷದ ಐದು ಅಂಕಗಳ ಹಿನ್ನಡೆಯಲ್ಲಿ. ಲಾಸ್ಟ್ ಒನ್ ಮಿನಿಟ್ ಬಾಕಿ ಆಟ, ಕೊನೆ ಒಂದು ನಿಮಿಷದ ಆಟ ಬಾಕಿ. ಎರಡು ತಂಡದ ಆಟಗಾರ ಗಮನಕ್ಕೆ. ಉತ್ತಮ ಒಂದು ಆಟದ ಪ್ರದರ್ಶನ ಎರಡು ತಂಡದ ಆಟಗಾರರಿಂದ. ದಿವ್ಗಿ ತಂಡ ಶಿವ, ದಿವ್ಗಿ ತಂಡದ ಪರವಾಗಿ ಒಂದು ಸಫಲ ರೈಡರ್, ಸಕ್ಸಸ್ಫುಲ್ ರೈಡರ್ ಅಂತಾನೆ ಹೇಳ್ಬೋದು. ಈಗಾಗಲೇ ಸುಮಾರು ಅಂಕಗಳನ್ನ ಪಡೆದು ದಿಗ್ವಿ ತಂಡದ ಒಂದು ಯಶಸ್ಸಿನಲ್ಲಿ ಪಾಲುದಾರರಾಗ್ತಿದ್ದಾರೆ. ಉತ್ತಮವಾದ ಹಿಡಿತ ಸೆಂಟ್ರಲ್ ಪಾಯಿಂಟ್ ಅಲ್ಲಿ, ಸೆಂಟ್ರಲ್ ಪಾಯಿಂಟ್ ಅಲ್ಲಿ ಅತ್ಯುತ್ತಮವಾದ ಹಿಡಿತ ಪ್ರಸನ್ನ ಇವರಿಂದ. ಒಂಬತ್ತು ಹದಿಮೂರು, ಕೇವಲ ಒಂದು ಸೂಪರ್ ರೈಡ್ ನ ಅವಶ್ಯಕತೆ. ಒಂದು ಅಂಕ ಮಿರ್ಜಾನ್ ತಂಡಕ್ಕೆ. ಪಾಯಿಂಟ್ ಹತ್ತು ಹದಿಮೂರು, ಕೇವಲ ಮೂರು ಅಂಕಗಳ ಡಿಫರೆನ್ಸ್, ಕೇವಲ ಮೂರು ಅಂಕಗಳ ಹಿನ್ನಡೆ. ಪಂದ್ಯವನ್ನು ಮಿರ್ಜಾನ್ ತಂಡವು ಜಯಶಾಲಿಯಾಗಲು, ಯಾಕೆಂದ್ರೆ ಸಮಯ ಬಹಳ ಕಡಿಮೆ ಇರುವುದರಿಂದ ಆಕ್ರಮಣಕಾರಿ ಆಟದ ಒಂದು ಅವಶ್ಯಕತೆ ಕಂಡು ಬರ್ತಾ ಇದೆ. ಉತ್ತಮವಾದ ಹಿಡಿತವಾಗ್ತಾ, ಆದ್ರೆ ಸಪೋರ್ಟ್ ಇಲ್ಲ. ಸಹ ಆಟಗಾರ ಒಂದು ಸಪೋರ್ಟ್ ನ ಕೊರತೆಯಿಂದ ಒಂದು ಅಂಕ ಆಟ ದಿವ್ಗಿ ತಂಡಕ್ಕೆ. ದಯವಿಟ್ಟು ಆಟಗಾರರು ನಿಧಾನಗತಿಯ ಸ್ವಲ್ಪ ತಾಳ್ಮೆಯಿಂದ ವರ್ತಿಸಿ. ಈ ಮೂಲಕ ಪ್ರಥಮ ಪಂದ್ಯಾವಳಿಯ ಪ್ರಥಮ ತಂಡವನ್ನ ಬಜರಂಗಿ ದಿವ್ಗಿ ತಂಡವು ತಂಡವನ್ನ ಪ್ರಥಮ ಪಂದ್ಯವನ್ನು ಜಯಶಾಲಿಯಾಗಿ ದ್ವಿತೀಯ ಹಂತವನ್ನು ತಲುಪಿದೆ.
ಈಗ ನಡೆಯುವ ಪಂದ್ಯ ಗೋಕರ್ಣ ಹಾಗೂ ಜೈ ಗಣೇಶ್ ಎರಡು ತಂಡದ ನಾಯಕರು ಕೂಡಲೇ ತಮ್ಮ ಸಹ ಆಟಗಾರರೊಂದಿಗೆ ಅಂಗಣವನ್ನು ಪ್ರವೇಶಿಸಿ.
ಇವಳು ಮಿಲಿಯನ್.